ಅವರು ಅನಗತ್ಯವಾಗಿ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅನಗತ್ಯವಾಗಿ ಅವರ ಅಜೆಂಡಾ ಇದೆಯಲ್ಲ ಸಿ ಅವ್ರು ತಕೊಂಡಿರೋದು ನ್ಯಾಷನಲ್ ಫ್ಲಾಗ್ ಅಥವಾ ಕನ್ನಡ ಫ್ಲಾಗ್ ಆರಿಸ್ತೀವಿ ಅಂತ ಪರ್ಮಿಷನ್ ತಕೊಂಡಿರೋದು ಬಟ್ ನಮಗೆ ವಿರೋಧ ಇಲ್ಲ ಯಾವುದೇ ಮಾಡೋಕ್ಕೆ ನಾಳೆ ಬಂದಿರೋದು ಡಿ ಸಿ ಆಫೀಸ್ ಹತ್ರ ಮಾಡಬಹುದು ಹಂಗೆಲ್ಲ ಮಾಡಕ್ಕೆ ಆಗೋದಿಲ್ಲ ಸೊ ಅದಕ್ಕೆ ಯಾವ ಪರ್ಮಿಷನ್ ತಗೊಂಡಿದ್ರು ಅದನ್ನು ಆ ಬಾವುಟ ಮಾಡ್ತಾರೆ ಕ್ರಮ ತಗೊಂಡಿದ್ದಾರೆ ಅವರೇ ಪ್ರಚೋದನೆ ಮಾಡ್ತಾ ಇರೋದು ಪ್ರಚೋದನೆ ಅಂದ್ರೆ ಇಟ್ ಯಾತಿಕೆ ಮಾಡ್ತಾ ಇದಾರೆ ಯಾಕ್ರಿ ಮಾಡ್ತಾ ಇದಾರೆ ಅವರು ಎಲೆಕ್ಷನ್ ಬರ್ತಾ ಇದೆ ಅದಕ್ಕೋಸ್ಕರ ಇವೆಲ್ಲ ಮಾಡ್ತಾ ಇದ್ದಾರೆ ಎಲೆಕ್ಷನ್ಗೋಸ್ಕರ ಇವೆಲ್ಲ ಮಾಡ್ತಾ ಇದ್ದಾರೆ ಅವರು ನಮ್ದೇನು ತಕರಾರಿಲ್ಲ ಅವ್ರು ಯಾವ್ದು ಪಂಚಾಯತಿ ಅವರು ಏನು ಪರ್ಮಿಷನ್ ಕೊಟ್ಟಿದ್ರು ಅದ್ರ ಪ್ರಕಾರ ನಡ್ಕೊಂಡಿದ್ರೆ ಜಿಲ್ಲಾಡಳಿತ ಯಾಕೆ ಇಂಟರ್ಫಿಯರ್ ಆಯ್ತಿದ್ರು ಅವ್ರಿಗೆ ಬೇರೆ ಇನ್ನೇನು ಇಲ್ಲ ನನ್ನ ಮೇಲೆ ಹೇಳಕ್ಕೆ ಅದಕ್ಕೆ ಹಿಂದೂ ವಿರೋಧಿ ಏನದು ನಾನು ಐ ಎ ಹಿಂದೂ ಬಟ್ ಐ ಲವ್ ಆಲ್ ಪೀಪಲ್ ಐ ಲವ್ ಆಲ್ ಪೀಪಲ್ ಫ್ರಮ್ ಆಲ್ ರಿಲಿಜಿಯನ್ಸ್ ಗೊತ್ತಾಯ್ತು ಎಲ್ಲ ಪ್ರಜಾ ಸೆಕ್ಯುಲರಿಸಂ ಅಂದ್ರೆ ಏನು ಏನಂದ್ರೆ ಸೆಕ್ಯುಲರಿಸ್ ಅಂದ್ರೆ ಸಂವಿಧಾನದಲ್ಲಿ ಏನ್ ಹೇಳಿದ್ದಾರೆ ಸಹಬಾಳ್ವೆ ಸಹಿಷ್ಣುತೆ ಸಹಬಾಳ್ವೆ ಸಹಿಷ್ಣುತೆ ಅದರಲ್ಲಿ ನಂಬಿಕೆಟ್